Surathkal police ಠಾಣಾ ವ್ಯಾಪ್ತಿಯಲ್ಲಿ ಏನು ಒಂದು ಹಿಂದೂ ಯುವತಿ ಮುಸ್ಲಿಂ ಯುವಕನೊಂದಿಗೆ ಹೋಗಿರುವಂತಹ ಘಟನೆ ಏನಿದೆ, ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಇವತ್ತು ಹಿಂದೂ ಸಂಘಟನೆಗಳ ಜೊತೆ ಅವರ ಕುಟುಂಬ ಒಂದು ಸುದ್ದಿಗೋಷ್ಠಿಯನ್ನು ಮಾಡಿರುವಂಥದ್ದು. ಸುಮಾರು ಗಂಭೀರವಾದ ಆರೋಪಗಳನ್ನು ಮಾಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ Love Jihad ಆಗಿದೆ ಅನ್ನೋ ಆರೋಪವನ್ನು ಕೂಡ ಮಾಡಿರುವಂಥದ್ದು. ಸದ್ಯಕ್ಕೆ ಅವರ ತಾಯಿ ಇದ್ದಾರೆ, Latha ಅವರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಮೇಡಮ್, ನೀವು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾ ಇದ್ರಿ Love Jihad ಮಾಡಿದ್ದಾರೆ ಅಂತ ಹೇಳಿ, ಸೊ ಯಾವ ರೀತಿ ಹೇಳ್ತೀರಾ ಇದನ್ನು Love Jihad ಆಗಿದೆ ಅಂತ?
ಅವನೊಟ್ಟಿಗೆ ಅವಳು ಹೋದ ಅಷ್ಟು ಭರವಸೆ ಇದ್ದುದರಿಂದ ಅವನ ಬಗ್ಗೆ ಅವಳಿಗೆ ಹಾಗೆ ಹೇಳ್ತೇವೆ. ಅವರು ಕೊಂಡು ಹೋಗಿದ್ದಾರಲ್ಲ, ಅವರ ಜನ ತುಂಬ ಇದ್ದಾರಲ್ಲಿ ಹೋಗುವಾಗ. ನಾವು ಸ್ಟೇಷನಿಗೆ ಹೋದೆವಲ್ಲ, Wayanad ಸ್ಟೇಷನ್ನಲ್ಲಿ ಅವರ ಜನ ತುಂಬ ಇದ್ದರು ಅಲ್ಲಿ. ನಮ್ಮವರನ್ನು ಮಾತ್ರ ಯಾರನ್ನು ಒಳಗೆ ಬಿಡಲಿಲ್ಲ ಅವರು, ಅಲ್ಲಿಯ ಪೊಲೀಸರು.
ಈ Love Jihad ಅನ್ನೋ ಆರೋಪಕ್ಕೆ ಸಂಬಂಧಪಟ್ಟಂಗೆ ನಿಮ್ಗೆ ಏನಾದ್ರು ಮೊದಲೇ ಗಮನಕ್ಕೆ ಏನಾದರೂ ಬಂದಿತ್ತಾ? ಈ ಕೆಲವು ಕೇಳ್ಪಟ್ಟಂಗೆ ಈ Kerala ಹಿಂದೂ ಸಂಘಟನೆಯವರು ಕೆಲವು ನಿಮಗೆ ಈ ರೀತಿ ನಿಮ್ಮ ಮಗಳು ಮುಸ್ಲಿಂ ಯುವಕರ ಜೊತೆ ಓಡಾಡ್ತಾಳೆ ಅಂತ ಮಾಹಿತಿಯನ್ನು ಕೊಟ್ಟಿದ್ರು ಈ ಹಿಂದೆನೇ ಅನ್ನೋ ಮಾತುಗಳಿದೆ ಅಂತ, ಆ ರೀತಿ ಏನಾದ್ರು ಕೊಟ್ಟಿದ್ದಾರೆ ಯಾರು?
ಇಲ್ಲ. ಇಲ್ಲ, ಏನಿಲ್ಲ, ಹಾಗೇನಿಲ್ಲ.
ಸೊ ಇವಾಗ ಅಲ್ಲಿ ನೀವು PGಗೆ ಇರೋ ಅಂಥ ಸಂದರ್ಭದಲ್ಲಿ, ಅಂದರೆ ಈಗ ಮಗಳು PGಲಿ ಇದ್ದಿದ್ದು, ವಿದ್ಯಾಭ್ಯಾಸ ಕಂಪ್ಲೀಟ್ ಆಗಿತ್ತು, ಬೆಂಗಳೂರಲ್ಲಿ ಹೋಗಿ ಅಲ್ಲೂ PGಲಿ ಇದ್ದಿದ್ದು, ಮತ್ತೆ ಇಲ್ಲಿಂದ PGಯಿಂದ ನಾಪತ್ತೆ ಆಗಿರೋಂಥದ್ದು. ಸೊ ಈ ರೀತಿ ಮಗಳು ಆ ಬೆಂಗಳೂರಿಗೆ ಹೋಗಿದ್ದು, ಇಲ್ಲಿಗೆ ಬಂದಿದ್ದು, ಇದ್ಯಾವುದು ನಿಮ್ಮ ಗಮನಕ್ಕೆ ಬರಲೇ ಇಲ್ವಾ? ಮಗಳೇನು ಹೇಳ್ತಾ ಇರಲಿಲ್ವಾ?
ಬರಲೇ ಇಲ್ಲ ನಮಗೆ. ಅವಳು ಇಲ್ಲಿದ್ದಾಳೆ ಇಲ್ಲಿದ್ದಾಳೆ ಅಂತ ನಮಗೆ PGಯಲ್ಲಿ, ಇಲ್ಲಿ PGಯಲ್ಲಿ ಇದ್ದಾಳೆ ಅಂತ ನಮಗೆ ಗಮನಕ್ಕೆ ಬರಲಿಲ್ಲ.
ಸೊ ಈಗ ಹಿಂದೆ ಇದ್ದಿದ್ದು PGಯಿಂದನೇ ಹೋಗಿರೋದಾ ಇವಾಗ?
ಅಲ್ಲ, ಹಿಂದೆ ಇದ್ದ ನಾವು ನೋಡಿದ PG ಬೇರೆ, ಈಗ ಅವರು ಇದ್ದ PG ಬೇರೆ.
ಓಕೆ, ನೀವು ಈಗ ಆ ಒಂದು PGನಲ್ಲಿ ನಿಮ್ಮ ಮಗಳು ಇರುವಂತಹ PGಯಲ್ಲೇ ಹುಡುಗರು ಎಲ್ಲ ಕೂಡ ಬರ್ತಾಯಿದ್ರು ಅಂತ ಹೇಳಿದ್ರಲ್ಲ, ಅದು ಯಾವುದು PG?
ನಾವು ಅವಳಿಗೆ ಕಾಣದೇ ಇದ್ದಳಲ್ಲ ಅವಳು. ಶನಿವಾರ ನಾನು ಹೇಳಿದ್ದೇನಲ್ವ, ನಮಗೆ ಹೀಗೆ ಮೆಸೇಜ್ ಬಂತು, ಅವಳಲ್ಲಿ ಕೇಳುವಾಗ ಅವಳಿಗೆ ಗೊತ್ತಾಯ್ತಂತ ಅವಳು ಮತ್ತೆ ಫೋನ್ ಸ್ವಿಚ್ ಆಫ್ ಮಾಡಿದ್ದಲ್ಲ ಒಂದು, ಮತ್ತೆ ಫೋನ್ ತೆಗಿಲಿ. ಮರುದಿವಸ ನಾವು ಬೆಳಿಗ್ಗೆ ನೋಡಲಿಕ್ಕೆ ಬಂದೆವು ಅಂತ. ನಾವು ಅವರ ಓನರ್ನಲ್ಲಿ ಪರ್ಮಿಷನ್ ತೆಗೆದು ಅವರ ರೂಮಿಗೆ ಹೋದೆವು. ತುಂಬ ಹೊತ್ತಾಗಿ ಬಾಗಿಲೇ ತೆಗಿಲಿಲ್ಲ. ಮತ್ತೆ ಬಾಗಿಲು ತೆಗೆದು ಒಳಗೆ ಹೋಗುವಾಗ ಒಂದು ರೂಮಿನಿಂದ ಒಂದು ಹುಡುಗ ಮತ್ತು ಹುಡುಗಿ ಹೊರಗೆ ಬರುತ್ತಾರೆ. ನಾನು ಕೇಳಿದೆ, ಇದೇನು PGಯಲ್ಲಿ ಅವರನ್ನು ನಮ್ಗೆ ಗೊತ್ತುಂಟಲ್ಲ, ಎಡೆ ಎಡಕ್ಕೆ ನಮ್ಮ ಮನೆಗೆ ಬರ್ತಾರೆಲ್ಲ. ನಾನಾಗ ಕೇಳಿದೆ, ಇದೆಂತ ನೀವು ಇಬ್ಬರು ಹುಡುಗಿಯರೊಟ್ಟಿಗೆ ಒಬ್ಬ ಹುಡುಗ ಎಂಥದ್ದು ಅಂತ ಕೇಳಿದೆ ಅವರಲ್ಲಿ. ಮುಂದೆ ಕ್ಲೋಸ್ ಉಂಟಲ್ತಲ್ಲ. ಅವರು ಹೇಳಿದರಾಗ ನಮ್ಮ ಕ್ಯಾರೆಕ್ಟರ್ ಅಲ್ವ, ನಮ್ಮದಲ್ವ, ನಿಮಗೇನದರಲ್ಲಿ ಅಂತ, ನಮ್ಮ ಇಷ್ಟ ಅಲ್ಲ, ನಮಗೆ ಇದಾಗಿದೆ, 18 ವರ್ಷ ಕಳೆದಿದೆ ಅಂತ ಹೇಳಿದರು.
ಯಾವುದು PG ಅದು?
ಓ,
ಈಗ ನೀವು ಮೊನ್ನೆ ನೋಡಿದ್ದು ಯಾವ್ದು PG Surathkal ಲ್ಲಿ?
PG ಅಂತ ನಂಗೆ ಗೊತ್ತಾಗೋದಿಲ್ಲ ಈಗ,
ಯಾವುದು ಹೆಸರು, ಯಾವುದು PG ಅಂತ ಗೊತ್ತಿಲ್ಲ ನೀವು?
ಗೊತ್ತಿಲ್ಲ.
ಅಲ್ಲಿ ಮಗಳಿದ್ಲು ಅಂತ ಯಾರು ಹೇಳಿದ್ದು ನಿಮಗೆ?
ಅಲ್ಲಿ ಅವಳೇ ಹೇಳಿದ್ದಂತೆ, ನಾನು ಇಲ್ಲಿ ಅವಳ ಅಕ್ಕನಲ್ಲಿ ನಾನು ಇಲ್ಲಿದ್ದೇನೆ ಅಂತ.
ಹಾಗೆ
ಸೊ ಹಾಗಾಗಿ ಆ ಓನರ್ ಹತ್ರ ಕೇಳಿದಾಗ ನಿಮ್ಮ ಮಗಳು ಅಲ್ಲೇ ಇದ್ಲು ಅಂತ ಹೇಳಿದ್ರಿ. ಸೊ ನೀವು ಒಳಗಡೆ ನೋಡ್ಲಿಕ್ಕೆ ಹೋದಾಗ ಅಲ್ಲಿ ಹುಡುಗ ಹುಡುಗಿ ರೂಮಿಂದ ಹೊರಗಡೆ ಬರ್ತಾ ಇದ್ರು.
ನಾವಲ್ಲಿ ರಾತ್ರಿ ಅಲ್ಲ, ಓನರ್ ಹೇಳಿದರು ನಿನ್ನೆ ರಾತ್ರಿ ಅವಳು ಇಲ್ಲಿದ್ದಳು ಅಂತ ಹೇಳಿದರು PGಯಲ್ಲಿ. ನಿನ್ನೆ ರಾತ್ರಿ ನಾವು ನೋಡಿದ್ದೇವೆ ಅಂತ ಅಲ್ಲಿಯ ಕೆಲಸದವರು ಅವರು ಹೇಳಿದರು ಅಲ್ಲಿದ್ದಳು ಅಂತ. ಹಾಗೆ ನಾವು ಗ್ರಹಿಸಿದ್ದ ಇಲ್ಲಿದ್ದಾಳೆ ಅವಳು ಅಂತ. ನೋಡುವಾಗ ಮತ್ತೆ ಅವರು ಫಸ್ಟಿಗೆ ಆ ಹುಡುಗಿಯರು ಹೇಳಲಿಲ್ಲ ಅವಳು ಇಲ್ಲಿಲ್ಲ, ಇಲ್ಲಿ ಬರಲೇ ಇಲ್ಲ ಅಂತ ಹೇಳಿದರು. ಮತ್ತೆ ಹೇಳಿದರೆ ಅವರು ಹೇಳಿದಾರಲ್ವಾ ಉಂಟಂತ, ಇದ್ದಾಳೆ ಅಂತ ಅಂತ CCTVಯಲ್ಲೆಲ್ಲ ನೋಡಿದರು ಮತ್ತೆ ಅವರೆಲ್ಲ. ಆವಾಗ ಮತ್ತೆ ಹೇಳಿದರೆ ಇಲ್ಲಿದ್ದಳು, ನಿನ್ನೆ ರಾತ್ರಿ ಹೋಗಿದ್ದಾಳೆ ಅವಳು ಅಂತ.
ಅಂದರೆ ಅಲ್ಲಿಂದ ಹೋಗಿರೋದು ಯಾವುದು ಅವ್ರ ಹತ್ರ ಮಾಹಿತಿನೇ ಇಲ್ಲ ಅಂತ ನೀವು ಹೇಳ್ತೀರಿ.
ಅವರಿಗೆ ಮಾಹಿತಿ ಗೊತ್ತಿರ್ಬೋದು, ನಮ್ಮ ಹತ್ರ ಹೇಳುವುದಿಲ್ಲ. ಹಾಂ,
ಸೊ ಇನ್ನೊಂದು ವಿಚಾರ, ಗಂಭೀರವಾದ ಆರೋಪ ಅಂದರೆ ಇಂಥ ಕೇಸ್ಗಳಲ್ಲಿ Love Jihad ಮಾಡೋಂಥ ಕೇಸ್ಗಳಲ್ಲಿ ಡ್ರಗ್ಸನ್ನು ಕೊಡ್ತಾ ಇದ್ದಾರೆ ಹುಡುಗಿಯರಿಗೆ, ಅವರು ಡ್ರಗ್ಸನ್ನು ಕೊಟ್ಟು ಅವ್ರನ್ನ ಬಲೆಗೆ ಬೀಳಿಸ್ಕೊಳ್ತಾ ಇದ್ದಾರೆ ಅಂತ. ಸೊ ನಿಮ್ಮ ಮಗಳಿಗೂ ಈ ರೀತಿ ಏನಾದರೂ ಆಗಿತ್ತಾ?
ನನಗೇನು ಗೊತ್ತಿಲ್ಲ ಆ ಬಗ್ಗೆ. ನನಗೆ ನಾನು ಅವಳದ್ದು ಮನೆಗೆ ಬರುವಾಗ ಹಾಗೇನು ಕಾಣಲೂ ಇಲ್ಲ ಅವಳು. ಅದರಲ್ಲಿ ಎರಡು ಹಿಂದೂಗಳು ಮತ್ತೊಂದು ಮುಸ್ಲಿಂ ಹುಡುಗಿ ಇದ್ದಾಳೆ ಅವರ ರೂಮಿನಲ್ಲಿ. ಹಾಂ, ಅವಳು ಕೂಡ ಹೇಳಿದ್ದಳು ಮತ್ತೊಂದು ಜಾತಿಯವರೊಟ್ಟಿಗೆ ಹೋದರೆ ಏನಂತೆ, ಮನುಷ್ಯರೆಲ್ಲರೂ ಒಂದೇ ಅಲ್ವಾ ಅಂತ. ಆ ಮುಸ್ಲಿಂ ಹುಡುಗಿ.
ಆ ಮುಸ್ಲಿಂ ಹುಡುಗಿ ಆ ರೀತಿ ಹೇಳ್ತಾ ಇಲ್ಲ ನಿಮ್ಮ
ಹಾಂ, ಜಾತಿ ಬೇರೆ ಇದ್ರೇನು, ಮನುಷ್ಯರೆಲ್ಲ ಒಂದೇ ಅಲ್ವಾ ಅಂತ, ಹೌದು ಅವಳಿಷ್ಟ ಅಲ್ವಾ ಅಂತ
ಅದು ಯಾವಾಗ ಯಾರ ಹತ್ರ ಹೇಳ್ತಾ ಇದ್ರು?
ನನ್ನಲ್ಲೇ ಹೇಳಿದವಳು ಬೆಳಿಗ್ಗೆ ನಾವು ಹೋದಾಗ.
ಅವತ್ತು ನೀವು ಅವಳನ್ನು ಮೀಟ್ ಮಾಡಿದಾಗ.
ಹಾಂ, ನಾವು ರೂಮಿಗೆ ಹೋದಾಗ. ಹ್ಞೂ, ಹಾಗೆ.
ಸೊ ಇದಿಷ್ಟು ಏನು ಆ ವೈಶಾಲಿ ತಾಯಿ Latha ಅವ್ರು ಹೇಳ್ತಾ ಇರುವಂಥದ್ದು. ಪ್ರಮುಖವಾಗಿ ಎರಡು ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಒಂದು, ಅವರ PGಗೆ ಹೋದಂಥ ಸಂದರ್ಭದಲ್ಲಿ ಆ PGಯಲ್ಲಿ ಒಬ್ಬ ಹುಡುಗ ಹುಡುಗಿ ಒಟ್ಟಿಗೆ ರೂಮಿಂದ ಹೊರಗೆ ಬರ್ತಾ ಇದ್ರು ಅಂತ ಹೇಳಿ. ಇನ್ನೊಂದು, ಏನು ಅಲ್ಲಿ ಇರುವಂತಹ ಕೆಲವೊಂದು PGಗಳಲ್ಲಿ ಈ ರೀತಿ ಅವರಿಗೆ ಗೊತ್ತಿದ್ರು ಮಾಹಿತಿ ಕೊಟ್ಟಿದ್ದಾರಾ ಇಲ್ವಾ ಅನ್ನೋ ಆರೋಪಗಳು ಕೇಳಿಬರ್ತಾ ಇರುವಂಥದ್ದು. ಪ್ರಮುಖವಾಗಿ Love Jihad ಅನ್ನೋ ಆರೋಪವನ್ನು ಕೂಡ ಮಾಡಿದ್ದಾರೆ. ಕ್ಯಾಮ್ರಾಮನ್ ರಾಜೇಶ್ ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ, TV9 Mangaluru.